AWO ಅಂದರೆ ಫಸ್ಟು ಎಕ್ಸ್ಪ್ಯಾನ್ಷನ್ ಮಾಡ್ತೀನಿ, ಆರ್ಮ್ಸ್ ವೈಡ್ ಓಪನ್ ಅಂತ. ಸೊ ನೇಮಲ್ಲೇ ಇದೆ that we are free to open hearted and ನಾವು ಏನೇ ಆದರೂ ಹೆಲ್ಪ್ ಮಾಡ್ತೀವಿ ಅಂತ. ಅದು ಒಂದು ಇನಿಷಿಯೇಟಿವ್. ನೆಕ್ಸ್ಟು ನಾವು AWO start ಮಾಡಿದ್ದು 2011ರಲ್ಲಿ. So we were started like ready to help ಅನ್ನೋ ಇನಿಷಿಯೇಟಿವ್ ತೊಗೊಂಡು, ಬಟ್ ಲೇಟರ್ ಆನ್ 2018ರಲ್ಲಿ ಆರ್ಮ್ಸ್ ವೈಡ್ ಓಪನ್ ಅಂತ ಒಂದು ಸಂಸ್ಥೆನ ಬೆಳೆಸಿದ್ವಿ. ಆ್ಯಂಡ್ ಇಲ್ಲಿವರೆಗೂ AWO ಇಂದ ತುಂಬಾ ಇನಿಷಿಯೇಟಿವ್ಸ್ ಆಗಿದೆ. ಒಂದು ಮೇಯ್ನಾಗಿ blood donation and blood camps, and the next street to school initiative ಅಂತ, ಅದು ತುಮಕೂರಲ್ಲಿದೆ. ಆ್ಯಂಡ್ ತುಮಕೂರಲ್ಲಿ ಈಗ ಅಂಡರ್ ಪ್ರಿವಿಲೇಜ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವರಿಗೆ ನಾವು ಹೋಗಿ ಟೀಚ್ ಮಾಡ್ತೀವಿ. So that is one more initiative. So next third initiative ಬಂದು ರೀಸ್ಟಾರ್ಟ್ ಅಂತ. ಈಗ ತಾನೇ ನಾವು ಮೂವಿ ನೋಡಿದ್ವಿ, 12th fail ಅಂತ. ಸೊ ಅದೇ ಇನ್ಸ್ಪಿರೇಷನ್ ಆಗಿ ನಾವು ರೀಸ್ಟಾರ್ಟ್ ಅನ್ನೋ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದು. ಸೊ ವೇರ್ ಯಾರೇ ಏನು ಈಗ ಕೆಲಸಕ್ಕೆ ಸಿಕ್ಕಿರಲ್ಲ, ಸೊ ಅಂಥವರಿಗೆ ಯೂಸ್ ಆಗುತ್ತೆ. ಸೊ ನಾವು ಏನೇ ಜಾಬ್ ಆಪರ್ಚುನಿಟೀಸ್ ಓಪನಿಂಗ್ಸ್ ಇದ್ದರೆ ಅದನ್ನು ನಾವು ಪೋಸ್ಟ್ ಮಾಡ್ತೀವಿ, ಸೊ that ಯಾರಿಗೆ ಅಗತ್ಯ ಇದೆಯೋ ಅವರು ನಮಗೆ ತಗೋತಾರೆ ಆ್ಯಂಡ್ ಜಾಬ್ ಸಿಗುತ್ತೆ ಅವರಿಗೆ. So that is one more initiative of AWO. So next ಇನ್ನೊಂದು ಸಂತೃಪ್ತಿ ಅಂತ. ಸಂತೃಪ್ತಿ ಅನ್ನೋದು ಏನಂತಂದರೆ, ಈಗ ಯಾವುದೇ ಒಂದು ಫಂಕ್ಷನ್ ಆಗಲಿ, ಒಂದು ಫುಡ್ ಅನ್ನೋದು ಎಕ್ಸಸ್ ಆಗುತ್ತೆ. ಸೊ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಒಂದು ಸಂತೃಪ್ತಿ ಅನ್ನೋ ಪ್ರೋಗ್ರಾಮ್ ತೊಗೊಬಂದಿದ್ದೀವಿ, ವೇರ್ ಎಕ್ಸಸ್ ಫುಡ್ ಮ್ಯಾನೇಜ್ಮೆಂಟ್ ಆಗುತ್ತೆ. So that is one more initiative. And ಮೇಯ್ನಾಗಿ ಬಂದು ದೃಷ್ಟಿ program. We are all the part of Drishti program, and ಇದು ನಾವು ತೊಗೊಂಡಿರೋದು ದೃಷ್ಟಿ ಪ್ರೋಗ್ರಾಮ್ ಇನಿಷಿಯೇಟಿವ್ ಅಲ್ಲೇ, where we have taken the teaching initiative. So teaching initiative ನಾವೀಗ ಗೌರ್ಮೆಂಟ್ ಬ್ಲೈಂಡ್ ಸ್ಕೂಲಲ್ಲಿ ತೊಗೊಂಡಿದ್ದೀವಿ. ಈಗ 2 ತಿಂಗಳಿಂದ we have started teaching. ನಮ್ಮ ವಾಲಂಟಿಯರ್ಸ್, ಲೀಡ್ಸ್ ಟೀಮ್ ಎಲ್ಲರೂ ಸೇರಿ ಈ ಗೌರ್ಮೆಂಟ್ ಸ್ಕೂಲಿಗೆ ಬಂದು 10th ಮಕ್ಕಳಿಗೆ ಟೀಚಿಂಗ್ ಮಾಡಿಕೊಡ್ತಾ ಇದ್ದೀವಿ. ಡೈಲಿ 1 ಅವರ್ ಅಥವಾ 2 ಅವರ್ಸು ಬಂದು ಪಾಠ ಮಾಡಿ ಅವರು ಗಟ್ಟು ಹೊಡಿದು ಆ್ಯಂಡ್ ಚೆನ್ನಾಗಿ ಕಲಿಯೋ ತನಕನೂ ನಾವು ಬಿಡಲ್ಲ. ಅವರು ಚೆನ್ನಾಗಿ ಎಕ್ಸಾಮ್ಸ್ ಬರೀಬೇಕು, ಅದು ನಮ್ಮ ಉದ್ದೇಶ. ಸೊ ಅದನ್ನು ನಾವು ನೋಡ್ಕೋತಾ ಇದ್ದೀವಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.